ಸೊ ಅವರು ಎಸ್ I T ಕಚೇರಿಗೆ ಹೋಗಿ ಈಗ ವಾಪಸ್ ಆಗ್ತಾ ಇರೋದನ್ನ ನಾವು ಗಮನಿಸಬಹುದು. ಈಗಾಗಲೇ ಅನೇಕ ದಾಖಲೆಗಳೊಂದಿಗೆ ಅವರು ಎಸ್ I T ಕಚೇರಿಯ ಒಳ ಹೋಗಿದ್ರು, ಈಗಾಗಲೇ ಹೊರ ಬರ್ತಾ ಇರುವಂತದನ್ನ ಕೂಡ ಗಮನಿಸಬಹುದು. ಆ ದೂರುದಾರ ಜಯನ್ ಅವರು ಇಲ್ಲೇ ಇದ್ದಾರೆ, ಅವರ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಮತ್ತೊಂದು ಹೊಸ ದೂರಿನ ಮೂಲಕ ನೀವು ಎಸ್ I T ಕಚೇರಿಗೆ ಹೋಗಿದ್ರೆ ಏನು ನಿಮ್ಮ ಆರೋಪ?
ಸರ್, ಒಂದನೇದಾಗಿ ನಾಲ್ಕು ಆರು ಎರಡು ಸಾವಿರ ಹತ್ತರಂದು ಲಾಡ್ಜಲ್ಲಿ ಮರ್ಡರ್ ಆಗಿರೋದು, ಕೊಲೆ ಆಗಿರೋದು. ನಾನು ಆರ್ ಟಿ ಐಯಲ್ಲಿ ತೆಗೆಯುವ ಸಿಕ್ಕಿರೋದು. ಅದರ ಪ್ರಕಾರ ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಮತ್ತು ಇವಾಗ ಅದನ್ನು ಮತ್ತು ಟೋಟಲ್ ಏನೆಲ್ಲ ಇದೆ ಎಲ್ಲ ದಾಖಲೆಯನ್ನು ರೆಡಿ ಮಾಡ್ತೀನಿ ಅಂತ ಹೇಳಿದ್ರು. ಸೋಮವಾರ ಅದಕ್ಕೆ ಬರ್ತೀವಿ. ಸೋಮವಾರ ಸಾಹೇಬರು ಇರಲ್ಲ ಅಂತ ಹೇಳಿ ದೊಡ್ಡವರು, ಅದಕ್ಕೆ ಸ ದೊಡ್ಡವರಿಗೆ ಅದು ಕೊಡ್ತೀವಿ.
ಸರ್, ಈಗ ಮರ್ಡರ್ ಆಗಿರೋದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ದಾಖಲಾಗಿದೆ.
ಹೌದು
ನಿಮ್ಮ ಆರೋಪ, ನಿಮ್ಮ ಇದೇನು ವಿಚಾರ ಅಂತ ಆರೋಪ ಏನು?
ಸರ್, ಅದರಲ್ಲಿ ಒಂದು ಸಾಕ್ಷಿನಾಶ ಅಂತ ಹಾಕಿದ್ದಾರೆ ಒಂದನೇದಾಗಿ. ಎರಡು ಸಾಕ್ಷಿನಾಶ ಅಂತ ಹಾಕಿ ಅವತ್ತೇ ಆ ಬಾಡಿಯನ್ನು ದಫನ ಮಾಡಿದ್ದಾರೆ. ಅಂದರೆ ಯಾರೂ ಇಲ್ಲ ಇದಕ್ಕೆ, ವಾಸ್ತವರು ಯಾರೂ ಇಲ್ಲ ಅಂತ ಹೇಳಿ ದಫನ ಮಾಡಿದ್ದಾರೆ. ಅದೆಷ್ಟು ಸರಿ ಸರ್ ಅಂತ ನಾನು ಕೇಳ್ತಾ ಇರೋದು. ಕೊಲೆ ಅಂತ ಆಗಿದೆ, ಅದು ಹುಡುಕ್ಬೇಕಲ್ಲ ಸರ್. ತಿರ್ಗಾ ಆ ಬಾಡಿಯನ್ನು ತಲುಪಿಸ್ಬೇಕು ತಾನೆ, ಯಾರ್ದು ಬಾಡಿ ಅಂತ ಹುಡುಕ್ಬೇಕು ತಾನೆ, ಏಕೆ ಮಾಡಿಲ್ಲ? ಅದು ವಸತಿ ಗೃಹದಲ್ಲಿರೋದು, ಆಗ ಯಾರು ಇಲ್ವಾ ಸರ್? ವಸತಿ ಗೃಹಕ್ಕೆ ಹೋಗುವಾಗ ಯಾವ್ದು ಆಧಾರ್ ಕಾರ್ಡ್ ಯಾವ್ದು ತಗೊಳ್ಳುವ ಸರ್, ಅಡ್ರೆಸ್ ತಗೊಳ್ಳುವ? ಆಗ ಇದು ಯಾರು? ಇದೇನಕ್ಕೆ ತನಿಖೆ ಮಾಡಿಲ್ಲ? ಇದೇನಕ್ಕೆ ದಫನ ಮಾಡಿರೋದು? ಬೆಳ್ತಂಗಡಿ ತಾಲೂಕು ಆಫೀಸಿಗೆ ಸರ್ಕಾರಿ ಆಸ್ಪತ್ರೆಗೆ ಬಂದಿರುವಂಥ ಬಾಡಿಯನ್ನು ಅಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿ ನಂತರ ಧರ್ಮಸ್ಥಳ ಗ್ರಾಮಕ್ಕೆ ಗ್ರಾಮ ಪಂಚಾಯತ್ ಯಾವ ಕಾರಣಕ್ಕೆ ಕೊಡ್ತಾ ಇರೋದು? ಯಾಕೆ ಅದನ್ನು ಕೇಳ್ತಾ ಇರೋದು? ಒಂದರಲ್ಲಿ ಮಾತ್ರ ಅಷ್ಟೇ ಸಿಕ್ಕಿರೋದು. ಆವಾಗ ಎಲ್ಲ ಅಪರಿಚಿತ ಅಂತ ಕೊಡ್ತಾ ಇದಾರಲ್ಲ, ಅಲ್ಲಿ ಎಲ್ಲಿ ಬೆಟ್ಟಕ್ಕೆ ಹೋಗೋ ಕಡೆನೋ ನೇಣು ಹಾಕಿದ್ದಾರೆ ಅಂತ ಹೇಳಿ, ಹಂಗಾರೆ ಅದು ಕೊಲೆ ಅಂತ ನಾನು ಹೇಳ್ಬೋದಲ್ಲ? ಹಂಗಾರೆ ಹೇಳಲಿಕ್ಕಾಗಲ್ವಾ? ಅಪರಿಚಿತ ಅಂತ ಯಾವ ರೀತಿ ಹೇಳ್ತಾ ಇರೋದು? ಒಂದೇ ದಿನಕ್ಕೆ ಅಪರಿಚಿತ ಆಗುತ್ತಾ? ಒಂದೇ ದಿನಕ್ಕೆ ಒಂದೇ ದಿನ ಇಟ್ಟು ನೋಡಿದ್ರೆ ಸಾಕ, ಗೊತ್ತಾಗ್ತಾ ಅವರಿಗೆ? ಏನು ಅಷ್ಟಮಂಗಲ ಏನೋ ಇಟ್ಟು ನೋಡ್ತಾ ಇದ್ದಾರಾ? ಇವ್ರ ಅಪ್ಪ ಇವರಿಗೆ ಯಾರು ಅಪ್ಪ ಅಮ್ಮ ಇಲ್ಲ ಅಂತ? ಅಪ್ಪ ಅಮ್ಮ ಇಲ್ಲದ ಹುಟ್ಟಿರ್ತಾರ ಅವರು. ಇದನ್ನು ಅರ್ಥ ಮಾಡ್ಕೊಂಡಿರ್ಬೇಕು. ಅದನ್ನು ಇಲಾಖೆ ನಾನು ಕೊಡ್ತಾನೆ ಪ್ರತಿಯೊಂದು ಮಾಹಿತಿಯನ್ನು. ಧರ್ಮಸ್ಥಳ ಗ್ರಾಮದಲ್ಲಿ ಏನಾಗ್ತಾ ಇದೆ ಎಲ್ಲವನ್ನು ಕೊಡ್ತಾ ಇದ್ದೀನಿ. ಈ ಥರ ಆಗಬಾರ್ದು ಸರ್. ಎಷ್ಟೋ ಜನ ಅಪ್ಪ ಅಮ್ಮ ಮಕ್ಕಳಿಗೋಸ್ಕರ ಕಾಯ್ತಾ ಕಾಯ್ತಾ ಇದ್ದಾರೆ. ಸಣ್ಣ ಮಕ್ಕಳು ಹದಿಮೂರು ಹದಿನೆಂಟು ಇಪ್ಪ ಹದಿನೈದು ಇಪ್ಪತ್ತು ವರ್ಷದ ಮಗು ಹೆಣ್ಣು ಮಗಳು ಇದೆ, ಎಲ್ಲ ಒಂದೇ ದಿನಕ್ಕೆ ಮರಣ ಮಾಡೋದು ಅವರು.
ಈಗ ಈಗ ಮೊನ್ನೆ ಒಂದು ಅಪ್ರಾಪ್ತ ಬಾಲಕಿ ವಿಚಾರವಾಗಿ ನೀವು ಬಂದು ದೂರು ಕೊಟ್ರೆ ಅದು ಏನಾಯಿತು ಅಂತ?
ಹೌದು ಸರ್, ಅದು ತನಿಖೆ ಹಂತದಲ್ಲಿದೆ. ನಮ್ಮ ಮಾಜರು ಮತ್ತು ಸ್ಥಳ ಮಾಜರು ಎಲ್ಲ ಆಯಿತು. ಇನ್ನು ಇವಾಗ ಅಲ್ಲಿಂದ ಆದೇಶ ಬರುವ ತನಕ ಅವರೊತ್ತಿಗೆ ನಾವು ಹೋಗಿ ತೆಗೆಸೋ ಕೆಲಸ ಮಾಡ್ತೀವಿ. ಅದು ಅಲ್ಲ, ಅವರಿಗೆ ದೂರು ಕೊಟ್ಟು ಇವಾಗ ಕೊಟ್ಟರು ಏನಂತೇಳಿ ನೋಡಿ, ತನಿಖಾ ಹಂತದಲ್ಲಿ ಏನಾದರೂ ನನ್ನ ಕಡೆಯಿಂದ ತಪ್ಪಾಗಿದ್ದರೆ, ನಾನು ಸುಳ್ಳು ಹೇಳ್ತಾ ಇದ್ದರೆ, ಮಾಧ್ಯಮ ಮುಂದೆ ಸುಳ್ಳು ಪಬ್ಲಿಸಿಟಿ ಮಾಡ್ತಾ ಇದ್ದರೆ ನೀವು ಇಲ್ಲೇ ನಿಲ್ಲಿಸಬೇಕು, ನನ್ನ ಮೇಲೆ ಕ್ರಮ ಹೇಳಬೇಕು. ಇಲ್ಲ, ನಾನು ಕೊಟ್ಟಿರುವಂಥ ಸಾಕ್ಷಿಯವ್ರನ್ನೆಲ್ಲ ವಿಚಾರಣೆ ಮಾಡಿ ಆಯಿತು. ವಿಚಾರಣೆ ಮಾಡಿ ಸತ್ಯ ಸತ್ಯ ಇದ್ದಂತ ಮಾತ್ರ ಹೋಗಬೇಕು. ಸರ್ಕಾರದಿಂದ ದಿನ ನೂರೈವತ್ತು ಇನ್ನೂರು ಜನ ಕರ್ಕೊಂಡೋಗಿ ಅಷ್ಟು ವ್ಯರ್ಥ ಮಾಡಬೇಡಿ. ಅಧಿಕಾರಿ ಬೇಜಾನ ಕೆಲಸ ಇದೆ. ಇವಾಗ ಪುತ್ತೂರಿಂದ ಎ ಸಿ ಬರಬೇಕು, ಅಲ್ಲಿ ಎಷ್ಟೋ ಜನ ನಮ್ಮ ನಮ್ಮಂಥ ಬಡವರು ಹೋಗಿ ಕಾಯ್ತಾ ಇರ್ತಾರೆ. ತಹಸೀಲ್ದಾರ್ ಬರಬೇಕು, ಅವರೆಷ್ಟೋ ಜನ ಕಾಯ್ತಾ ಇರ್ತಾರೆ. ಠಾಣಾಧಿಕಾರಿ ಬರಬೇಕು, ಅವ್ತಾನೆ. ಇದೆಲ್ಲ ಆಗಬಾರ್ದು. ಅದಕ್ಕೆ ಸತ್ಯ ಸತ್ಯ ಇದ್ದರೆ ಮಾತ್ರ ಮುಂದುವರಿಸಬೇಕು, ಇಲ್ಲ ನನ್ನ ಮೇಲೆ ಕ್ರಮ ಹೇಳಿ ಅಂತ ನಾನು ಹೇಳಿದ್ದೀನಿ ಸರ್.
ಈಗ ಇವತ್ತು ಈ ಮಹಿಳೆಯ ಕೊಲೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ದಾಖಲೆಗಳನ್ನ ಕೊಟ್ರೆ, ನಿಮ್ಮ ಹತ್ರ ಏನೆಲ್ಲ ದಾಖಲೆಗಳು ಇದೆ ಅಂತ?
ದಾಖಲೆ ಇರೋದು ಆರ್ ಟಿ ಐಲಿ ಸಿಕ್ಕಿರೋ ಸರ್. ಆರ್ ಟಿ ಐಲಿ ನಾನು ತೆಗೆದು ಕೊಟ್ಟಿದ್ದಾರೆ, ಅದನ್ನೇ ಇವಾಗ ಅವರಿಗೆ ಹೇಳಿರೋದು.
ಎಸ್
ಎಸ್, ಇದಿಷ್ಟು ಜಯನ್ ಅವರ ಆರೋಪ ಸೌಖ್ಯ. ಈಗ ಹೊಸ ದೂರಿನ ಮೂಲಕ ಅವರು ಎಸ್ I T ಕಚೇರಿಗೆ ಭೇಟಿ ನೀಡಿದ್ದಾರೆ, ದೂರು ಕೊಟ್ಟಿದ್ದಾರೆ. ಒಂದು ಆರ್ ಟಿ I ಮೂಲಕ ಒಂದಿಷ್ಟು ಮಾಹಿತಿಯನ್ನು ಪಡೆದಿದ್ದಾರೆ. ಅಂದ್ರೆ ಅವರ ಆರೋಪ ಏನು ಅಂದ್ರೆ, ಆ ಕೊಲೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಮಹಿಳೆಯ ವಿರುದ್ಧ ವಿಚಾರದಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ. ಆದ್ರೆ ಅದೇ ದಿನ ದಫನ ಮಾಡಿದ್ದಾರೆ, ಅಪರಿಚಿತ ಶವಕ್ಕೆ ಒಂದು ಕೊಂಡೋಗುವಂತ ಒಂದು ಜಾಗ ಪ್ರಕಟಣೆ ನೀಡಿದ್ದಾರೆ. ಆದ್ರೆ ಯಾವುದನ್ನ ಮಾಡದೆ ನೇರವಾಗಿ ದಫನ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಹಾಗಾಗಿ ಎಸ್ I T ಮುಂದಕ್ಕೆ ಯಾವ ತರ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಇವತ್ತು ನಾಳೆ ಭಾನುವಾರ, ಬಹುಶಃ ನಾಡಿದ್ದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಪ್ರಕರಣ ಹೋಗಿ ಅಲ್ಲಿಂದ ಎಸ್ I ಟಿಗೆ ಹೋಗಲು ಹೆಗಲಿಗೆ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ.
ಅಣ್ಣ, ಈ ಕಡೆ ಟರ್ನ್ ಆಗಿ ಸ್ವಲ್ಪ ಕ್ಯಾಮ್ರಾ ಕಡೆಗೆ ಟರ್ನ್ ಆಗಿ. ಸರ್ ಹೇಳಿ ಸರ್. ಆಯ್ತಾ, ರೆಡಿನಾ ಸರ್ ಎಲ್ಲ?
ಸರ್, ಒಂದನೇದಾಗಿ ನಾನು ಎಸ್ I T ಕಚೇರಿಗೆ ಹೋಗಿ ಉದ್ದೇಶ ಏನಂತ ಹೇಳಿದ್ರೆ, ನಾನು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹದಿಮೂರರಿಂದ ಹದಿನೈದು ವರ್ಷದ ಒಂದು ಹೆಣ್ಣು ಮಗಳನ್ನು ಹೂತಾಕಿರೋ ವಿಷಯಕ್ಕೆ ಸಂಬಂಧಿಸಿ ದೂರು ನೀಡಿದೆ ಸರ್ ಎಸ್ I T ಅವರಿಗೆ, ತನಿಖೆ ನಡೆಸಿ ಅಂತೇಳಿ. ಯಾರೋ ಒಬ್ಬರ ಅಧಿಕಾರಿಯೋ, ಪೊಲೀಸ್ ಅಧಿಕಾರಿಯವರು ಇದನ್ನು ಮಾಡಿರೋದು, ಅವರ ಮೇಲೆ ಕ್ರಮ ಕೈಗೊಳ್ಬೇಕಂತೇಳಿ ಕೊಟ್ಟಿದೆ ಸರ್. ಅದರ ತನಿಖೆ ನಡೀತಾ ಇದೆ. ಅದರ ಪ್ರಕಾರವಾಗಿ ನನ್ನ ಕರೆಸಿ ನನ್ನ ಎಲ್ಲ ಮಾಹಿತಿಯನ್ನು ತಗೊಂಡಿದ್ದಾರೆ. ಅದರಂತೆ ನಾನು ಮಾಹಿತಿ ಕೊಟ್ಟಿದ್ದೇವೆ ಸರ್. ಒಂದು ಎರಡು ಮೂರು ಅವರು ಮಾಹಿತಿ ತಗೊಂಡು ಎಲ್ಲವನ್ನು ಕೊಟ್ಟೆ ಸರ್. ಅಂಥ ಸಂದರ್ಭದಲ್ಲಿ ನಾನು ಯಾರು ಯಾರು ಅದರೊಟ್ಟಿಗೆ ಇದ್ದರು ಅವರ ಎಂಕ್ವೈರಿ ಮಾಡಲಿಕ್ಕೋಸ್ಕರ ಅವರ ವಿವರವನ್ನು ಕೊಟ್ಟಿದ್ದಾರೆ. ಅದರಂತೆ ಅವರು ಅವರನ್ನು ಕರೆಸಿ ಎಲ್ಲ ಮಾಹಿತಿಯನ್ನು ತೆಗೆದು ಅವರ ಮನೆಯೆಲ್ಲ ಹೋಗಿ ಕೇ ಮನೆಗೂ ಹೋಗಿ ಮಾಹಿತಿಯನ್ನು ತಿಳಿದ ನಂತರ ಸ್ಥಳಕ್ಕೆ ಒಬ್ಬೊಬ್ಬರನ್ನಾಗಿ ಕರ್ಕೊಂಡು ಹೋದರು.
ಆ ಹೌದು ಸೌಖ್ಯ, ಯಾಕಂದ್ರೆ ಈಗ ಇಡೀ ಪ್ರಕರಣ ಮುನ್ನೆಲೆಗೆ ಬಂದಿರೋದು ಆ ಮಹಿಳೆಯ ದೂರುದಾರ ಇದ್ದಾನೆ.
ಫಸ್ಟಿಗೆ ಒಬ್ಬರು, ಆ ನಂತರ ಒಬ್ಬರನ್ನ ಬೇರೆ ಬೇರೆ ರೀತಿಯಲ್ಲಿ ಕರ್ಕೊಂಡು ಹೋಗಿ ಸ್ಥಳವನ್ನು ನೋಡಿ ಬಂದರು.
ಆತ ನಾನು ಹೂತು ಹಾಕಿರುವಂತ ಶವಗಳನ್ನು ಹೊರತೆಗೆದಿದ್ದೀನಿ, ಆತ ಸಬ್ಮಿಟ್ ಮಾಡಿದಂತ ಒಂದು ಕಳೆಬರ ಏನು ಅದರ ಆಧಾರದಲ್ಲಿ.
ಆ ನಂತರ ಗುರುವಾರ ಗುರುವಾರ ಸಾಯಂಕಾಲ ನನಗೆ ಕರೆದು ಮಾಜರ್ ಮಾಡಬೇಕು, ಸ್ಥಳ ಮಾಜರ್ ಮಾಡಬೇಕಿತ್ತು.
ಆದ್ರೆ ಈಗ ಎಷ್ಟೇ ಜಾಗದಲ್ಲಿ ಅದೇ ಕಾರಣಕ್ಕೋಸ್ಕರ ಎಸ್ I T ಕೂಡ ಫಾರ್ಮ್ ಆಗಿತ್ತು.
ಸ್ಥಳ ಮಾಜರನ್ನು ಮಾಡಿದ್ದಾರೆ, ಎಲ್ಲ ಮಾಡಿ ಬಂದಿದ್ದಾರೆ. ಇನ್ನು ಯಾವಾಗ ಗೊತ್ತಿಲ್ಲ, ಅವರು ಟೈಮ್ ಕೊಟ್ಟರೆ ಅವತ್ತು ನಾನು ಒಟ್ಟಿಗೆ ಹೋಗಿ ಆ ಸ್ಥಳದಲ್ಲಿ ಏನಿದೆ ಅಂತ ಆಗಿದ್ದು ನೋಡಬೇಕಾಗತ್ತೆ.
ಆದ್ರೆ ಎಷ್ಟೇ ಜಾಗದಲ್ಲಿ ಏನೇ ಹುಡುಕಾಡಿದ್ರು ಕೂಡ ಪಾಯಿಂಟ್ ನಂಬರ್ ಆರು ಹೊರತುಪಡಿಸಿ ಅದರ ಪೂರಕವಾಗಿ ಯಾವುದೇ ಜಾಗದಲ್ಲಿ ಯಾವುದೇ ರೀತಿಯ ಕಳೇಬರ ಸಿಕ್ಕಿರಲಿಲ್ಲ.
ಅಂಥ ಸಂದರ್ಭ ನಾನು ಹೇಳಿದೆ ನೋಡಿ, ನಾನೇನಾದ್ರು ಸುಳ್ಳು ದೂರು ಕೊಟ್ಟಿರೋದಾದರೆ ಅದನ್ನು ತನಿಖೆ ಮಾಡಿ ಸುಳ್ಳಂತ ಇದ್ದರೆ ಇದನ್ನು ಇಲ್ಲಿ ಕ್ಲೋಸ್ ಮಾಡಬೇಕು.
ಈ ಪ್ರಕರಣ ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ ಅಥವಾ ಜನರ ನಿರೀಕ್ಷೆಗೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥ ಹೊತ್ತಿನಲ್ಲಿ ನಂತರ ಹೊಸ ದೂರುದಾರರ ಎಂಟ್ರಿ ಆಗ್ತಾ ಇರೋದು, ಆ, ಮತ್ತು ಹೊಸ ಸಾಕ್ಷಿದಾರರ ಎಂಟ್ರಿ ಆಗ್ತಾ ಇರೋದು.
ಏನು ನಾನು ದೂರು ಕೊಟ್ಟಿರೋದಕ್ಕೂ ನಾನು ಜನರಿಗೆ ಇದನ್ನು ಹೇಳೋದಕ್ಕೂ ಸುದ್ದಿ ಮಾಡಿ ಸುದ್ದಿ ಮಾಡೋದಕ್ಕೂ ನನ್ನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದು ಒಂದನೇದಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೀನಿ.
ಆತ ಹೆಣವನ್ನ ಅಥವಾ ಸಮಾಧಿ ಆ, ಅವಿದಿದ್ದು ನಿಜ, ಆತ ಸಮಾಧಿಯೊಳಗೆ ಹೆಣವನ್ನ ಹೂತು ಹಾಕಿದ್ದು ನಿಜ, ಅದನ್ನ ನಾವು ಕಣ್ಣಾರೆ ನೋಡಿದೀವಿ, ಆತನಿಗೆ ಕಾನೂನು ತಾಕ್ತಾ ಇಲ್ಲ, ನಮ್ಮನ್ನು ಕೂಡ ಈ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ ಅಂತ ಹೇಳುವಂತ ರೀತಿಯಲ್ಲಿ ಮೆಟ್ಟಿಲನ್ನ ಮುಂದೆ ಈಗ ಜಯಂತ್ ಬಂದಿದ್ದಾರೆ.
ಅದೇ ರೀತಿಯಲ್ಲಿ ಈ ನನ್ನ ಯಾರು ಈ ಸಾಕ್ಷಿದಾರರಲ್ಲಿ ಒಬ್ಬರಿಗೆ ನಿನ್ನೆ ಬೆದರಿಕೆ ಹಾಕಿ ಹೊಡಿಲಿಕ್ಕೆಲ್ಲ ಬಂದಿದ್ದಾರೆ. ಧರ್ಮಸ್ಥಳ ಗ್ರಾಮ ಒಬ್ಬರು ಮಾಜಿ ಪಂಚಾಯತ್ ಅಧ್ಯಕ್ಷರು
ಅವರು ಕೂಡ ಇದು ಎರಡನೇ ಬಾರಿ ಬರ್ತಾ ಇರುವಂತದ್ದು.
ಕೆ ಕೇಶವ ಗೌಡ ಅಂತೇಳಿ.
ಈ ಹಿಂದೆ ಒಂದು ಬಾಲಕಿಯ ಶವವನ್ನು ಇದೇ ತರ ದಫನ ಮಾಡಲಾಗಿತ್ತು ಅನ್ನುವಂಥ ರೀತಿಯಲ್ಲಿ ಒಂದು ಆರೋಪವನ್ನ ಮಾಡಿದ್ರು.
ಅದಕ್ಕೆ ನಿನ್ನೆನೇ ಠಾಣೆಗೆ ದೂರು ನೀಡಿದ್ದೀವಿ. ಅದರ ಪ್ರಕಾರ ಇವತ್ತು ಸಾಯಂಕಾಲ ಬನ್ನಿ ಅಂತ ಹೇಳಿದ್ದಾರೆ.
ಅದು ಕೂಡ ಎಸ್ I T ಅಲ್ಲಿ ಇದೆ ತನಿಖೆ.
ಈ ರೀತಿಯೆಲ್ಲ ಆಗುವಾಗ ಜನರಿಗೆ ಮುಂದೆ ಬರಲಿಕ್ಕೆ ಭಯ ಬೀಳ್ತಾ ಇದ್ದಾರೆ.
ಈಗ ಮತ್ತೆ ಒಂದು ಆರ್ ಟಿ I ಮೂಲಕ ಒಂದು ದಾಖಲೆಯನ್ನ ತಂದಿದ್ದಾರೆ. ಆ ದಾಖಲೆಯಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ, ಒಂದು ಅಪರಿಚಿತ ಶವವನ್ನ ಒಂದೇ ದಿನದಲ್ಲಿ ಆ ದಫನ ಮಾಡಿರೋದು.
ಅದಕ್ಕೋಸ್ಕರ ಅವರ ಮೇಲೆ ಕ್ರಮ ಕೈಗೊಳ್ಬೇಕಂತ ಹೇಳಿ ಅದಕ್ಕೆ ಅವರು ಹೇಳಿದ್ರು ಸ್ಥಳೀಯ ಠಾಣೆಯಲ್ಲಿ ಕೊಡಿ ನೀವು, ಅದು ಕೊಡಬೇಕಂತ. ಅದರ ಪ್ರಕಾರ ಸ್ಥಳೀಯ ಠಾಣೆಗೆ ನಾನು ದೂರು ಕೊಟ್ಟಿದ್ದೀನಿ ಸರ್.
ಸೊ ಈಗ ಇದು ಅನ ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ.
ಮೂರನೇದಾಗಿ ಏನಂತ ಹೇಳಿದ್ರೆ, ಆರು ನಾಲ್ಕು ಎರಡು ಸಾವಿರ ಹತ್ತರಂದು ಧರ್ಮಸ್ಥಳ ಗ್ರಾಮದ ಒಂದು ಲಾಡ್ಜಲ್ಲಿ ವಸತಿ ಗೃಹದಲ್ಲಿ ಒಂದು ಕೊಲೆಯಾಗಿ ಹೆಣ್ಣು ಮಗಳು ಮೂವತ್ತ ಮೂವತ್ತೈದರಿಂದ ನಲವತ್ತು ವರ್ಷ ಹೆಣ್ಣು ಮಗಳು ಕೊಲೆಯಾಗಿದೆ ಅಂತ ನನಗೆ ಒಂದು R T I R T ಐಯಲ್ಲಿ ವರದಿ ಕೊಟ್ಟಿದ್ದಾರೆ.
ಹಾಗಾಗಿ ಎಸ್ I T ಪ್ರಕರಣವನ್ನ ಸ್ವೀಕರಿಸಿದ್ರೆ ಆ ಓಕೆ, ಯಾಕಂದ್ರೆ ಈಗ ಅವರು ಹುಡುಕ್ತಾ ಇರುವಂತದ್ದು ಈ ತಲೆಬುರುಡೆಯ ಆಧಾರದಲ್ಲಿ, ಅಂದ್ರೆ ಬುರುಡೆ ಆತ ಹೂತು ಹಾಕಿದ್ದೀನಿ ಅನ್ನುವಂಥ ಜಾಗದಿಂದ ಹೊರತೆಗೆಯುವಂತ ವಿಚಾರ. ಸೊ ಈ ಮಹಿಳೆಯ ವಿಚಾರದಲ್ಲಿ ಮಾತ್ರ ಈಗ ಅವರು ಮುನ್ನೆಲೆಗೆ ತಂದಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯತ್ನಲ್ಲಿ ದಾಖಲೆಗಳು ಇರುವಂತಹ ಸಾಧ್ಯತೆಗಳು ಇದೆ, ಕಾನೂನಾತ್ಮಕ ಪ್ರಕ್ರಿಯೆಯನ್ನ ಮಾಡಲಾಗಿದೆ.
ಅಂದರೆ ಏನೋ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅವರು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ
ಆದ್ರೆ ಕುಟುಂಬಸ್ಥರಿಗೆ ಮಾಹಿತಿ ಇಲ್ಲದೆ ಯಾಕೆ ದಫನ ಮಾಡಿದ್ರು ಅನ್ನುವಂಥದ್ದು ಈಗ ದೂರುದಾರರ ಪ್ರಶ್ನೆ. ಸೊ ಎಸ್ I T ಇದನ್ನ ಯಾವ ಆಯಾಮದಲ್ಲಿ ತನಿಖೆ ಮಾಡುತ್ತೆ ನೋಡ್ಬೇಕಾಗಿದೆ.
ಹೋದ ತಿಂಗಳು. ಅಂಥ ಸಂದರ್ಭ ಆ ಪ್ರೆಸ್ ಮೀಟಿಂಗ್ ಉದ್ದೇಶದಿಂದ ಅವತ್ತಿಂದ ಇಂದಿನ ತನಕ ಆ ಒಂದು ಪ್ರೆಸ್ ಮೀಟಿಂಗ್ ಏನು ಹೇಳಿದ್ದಾರೆ ಆ ರೀತಿಯಲ್ಲಿ ನಾನು ವರದಿ ಕೇಳಿದೆ. ಕೇಳುವಾಗ ನನಗೆ ಒಂದು ಬಂದಿರೋದು ಏನಂತ ಹೇಳಿದ್ರೆ, ಆರು ನಾಲ್ಕು ಎರಡು ಸಾವಿರ ಹತ್ತರಂದು ಈ ಥರ ಲಾಡ್ಜಲ್ಲಿ ಕೊಲೆ ಆಗಿದೆ ಅಂತ. ಅದರಲ್ಲಿ ಕೊಲೆ ಮತ್ತು ಸಾಕ್ಷಿನಾಶ ಅಂತ ಸೆಕ್ಷನು ಹಾಕಿದ್ದಾರೆ. ಇದು ಹಾಕಿದರು ಅವತ್ತೇ ಏನೋ ಆರು ನಾಲ್ಕು ಎರಡು ಸಾವಿರದ ಹತ್ತರಂದು ಅವತ್ತು ದರ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಈ ಮೃತದೇಹ ತಂದು ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ ಧರ್ಮಸ್ಥಳ ಪಂಚಾಯಿತಿ ಕಳಿಸಿ ದಫನ ಮಾಡಿದ್ದಾರೆ. ಅದು ಬಿಲ್ಲೆಲ್ಲ ಇದೆ, ಎಷ್ಟು ರೂಪಾಯಿ ಕಟ್ಟರು ಅಂತ ಇದೆ. ನಾನು ಕೇಳ್ತಾ ಇರೋ ನಮ್ಮ ಕೊಲೆ ಪ್ರಕರಣ ಇಷ್ಟು ಬೇಗ ಮುಚ್ಚಾಕ್ಲಿ ಯಾರು? ಅವ್ರು ಹೇಳೋ ಅಪರಿಚಿತ ಅಂತ. ಯಾವ ರೀತಿಯಲ್ಲಿ ಹುಡುಕಿದಿರಿ? ಒಂದೇ ದಿನಕ್ಕೆ ಗೊತ್ತಾಗತ್ತಾ? ಏನೋ ಕಾನೂನು ಪ್ರಕಾರ ಇರುವಂಥ ಏನು ಕ್ರಮಗಳು ಏನಕ್ಕೆ ಅದಕ್ಕೆ ತಗೊಂಡಿಲ್ಲ, ಏನಕ್ಕೆ ತನಿಖೆ ಮಾಡಿಲ್ಲ? ಇದು ನನ್ನ ಪ್ರಶ್ನೆ. ಇವಾಗ ನೂರ ಐವತ್ತು ನೂರ ಅರವತ್ತು ಜನರ ಅಸಹಜ ಸಾವು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇವಾಗ ಅಂತ ಹೇಳಿದ್ರೆ ಕೊಳೆತದು ಅದು ಬಿಟ್ಟಾಕಿ, ಕೊಳೆದೇ ಇರೋದು ಬಸ್ ಸ್ಟ್ಯಾಂಡಲ್ಲಿರುವಂಥದ್ದು, ದ್ವಾರದ ಹತ್ರ, ಆ ಬೆಟ್ಟಕ್ಕೆ ಹೋಗೋ ದಾರಿ, ಆತ್ಮಹತ್ಯೆ ಮಾಡಿಕೊಂಡ್ರು, ಇದೆಲ್ಲ ಒಂದೇ ದಿನಕ್ಕೆ ಇದು ಏನೋ ದಫನ ಮಾಡೋದಾ? ಇದನ್ನು ಯಾರು ಕಳಿಸಿರೋದು? ಧರ್ಮ ಬೆಳ್ತಂಗಡಿ ಠಾಣೆ ಬಂದ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆ ಬಂದ್ರ ಆ ಮೃತದೇಹವನ್ನು ರಿಟರ್ನ್ ಏನಕ್ಕೋಸ್ಕರ ಧರ್ಮಸ್ಥಳಕ್ಕೆ ಕಳಿಸೋದು? ಅದೇ ಗ್ರಾಮದಲ್ಲಿ ಕ ಮಣ್ಣು ಮಾಡ್ಬೇಕಂತೆಲ್ಲ ದಫನ ಮಾಡ್ಬೇಕು ಯಾರು ಹೇಳಿರೋದು? ಇದು ತನಿಖೆ ಆಗಬೇಕು. ಧರ್ಮಸ್ಥಳ ಪಂಚಾಯತಲ್ಲಿ ಏನು ಹಗರಣ ಆಗಿದೆ ಪ್ರತಿಯೊಂದು ತನಿಖೆ ಆಗಲೇಬೇಕು. ಇದಕ್ಕೋಸ್ಕರ ಬಂದಿರೋದು ನಾವು, ಬೇರೆ ಯಾವ ಉದ್ದೇಶ ಇಲ್ಲ ಸರ್.
ಈಗ ಏನು ಹೇಳಿದ್ರು ಹೊರಗಡೆ ಹೋಗಿದ್ರಲ್ಲ?
ಇವಾಗ ಅದನ್ನು ಹೇಳಿದ್ರು, ಇವಾಗ ಸೋಮವಾರಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಇನ್ನೂ ಆರ್ ಟಿ ಐಲಿ ತಗೊಂಡ್ರೆ ಎಲ್ಲ ಮಾಹಿತಿನೇ ಎಲ್ಲವನ್ನು ಮಾಡಿ ನಾನೊಂದು ದೊಡ್ಡ ದೂರನಿಂದ ತಯಾರು ಮಾಡ್ತಾ ಇದನ್ನೆಲ್ಲ ತೆಗೆದು ಹೇಳ್ಕೊಡ್ತಾ ಇದ್ದೀನಿ ಸರ್. ಮತ್ತು ಅದನ್ನು ಕೊಟ್ಟಿದ್ದೀನಿ. ಸರಿ, ಓಕೆ, ನಾವು ದೊಡ್ಡವರಿಗೆ ಮಾತಾಡಿ ನಾವು ಕ್ರಮ ಹೇಳ್ತೀವಿ ಅಂತ ಹೇಳಿದ್ದಾರೆ. ಏನಿದ್ರು
ಸರ್, ಆತ್ಮ ಅಲ್ಲಿ ಆ- ಆ- ಅಸಹಜ ಸಾವು ಉಮ್, ಇದು ಮೃತದೇಹ ಸಿಕ್ಕಿದ್ದು ಎಷ್ಟು ವರ್ಷದ್ದೆಲ್ಲ ಇದೆ ಸರ್ ಅದರಲ್ಲಿ?
ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕೇಳಿದ್ದೀನಿ, ತೊಂಬತ್ತೈದರಿಂದ ಎರಡು ಸಾವಿರ ಇಪ್ಪತ್ತ ನಾಲ್ಕುವರೆಗೂ ಕೇಳಿದ್ದೀನಿ ಸರ್.
ಅಲ್ಲ, ಸತ್ತೋಗಿರೋರ ವಯಸ್ಸು ಎಷ್ಟು ಎಷ್ಟೆಲ್ಲ ಇತ್ತು?
ವಯಸ್ಸು ಒಂದು ಹೆಣ್ಮಗಳದ್ದು ಸರ್, ಒಂದು ಹದಿನೈದರಿಂದ ಇಪ್ಪತ್ತಂತ ಹಾಕಿದ್ದಾರೆ. ಮತ್ತು ಈ ಹೆಣ್ಣು ಮಗಳದು ಹೆಣ್ಣು ಮಕ್ಕಳದೆಲ್ಲ ಮೂವತ್ತರಿಂದ ನಲ್ವತ್ತು, ಅದು ಸಹಜ. ನಾನು ಹೇಳಿದ್ದೀನಲ್ಲ, ನಾನು ಕೊಟ್ಟಿರೋ ದೂರಲ್ಲೂ ಹದ್ ಹದಿಮೂರರಿಂದ ಹದಿನೈದು ವರ್ಷ ಇದ್ದರೂ ಅದೆಲ್ಲ ಹಾಕಿರೋದು ಮೂವತ್ತೈದರಿಂದ ನಲ್ವತ್ತು ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮಾಡಿರೋದು ಪ್ರತಿಯೊಂದು. ಅದು ಯಾರು ಅಧಿಕಾರಿ ಮಾಡಿರೋದು ಅವರ ಮೇಲೆ ಕ್ರಮ ಆಗಲೇ ಆಗಲೇಬೇಕು. ಪಂಚಾಯತ್ ಪಂಚಾಯತ್, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ, ಯಾರಾದರೂ ಅವ ಕ್ರಮ ಆಗಬೇಕು, ಅದು ನಮ್ಮ ಉದ್ದೇಶ. ಮತ್ತು ಇನ್ನೂ ಹೇಳ್ತೀನಿ, ನಾವು ಯಾವ ದೇವಸ್ಥಾನ ವಿರುದ್ಧ ಅಲ್ಲ, ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಕಾನೂನು ಚೌಕಟ್ಟು ತಪ್ಪು ಮಾಡಿರೋ ಶಿಕ್ಷೆ ಆಗಲೇಬೇಕು, ಅದು ನಮ್ಮ ಉದ್ದೇಶ. ಅದು ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ ನಾನು.